ಸ್ನೇಹಿತರೆ, ನಾನು ಅನೇಕ ಬಾರಿ ಹೇಳಿದ್ದೀನಿ, ಕೃಷಿನಲ್ಲಿ ರಾಸಾಯನಿಕಗಳ ಬಳಕೆ ಮಿತಿ ಮೀರ್ತಾ ಇದೆ. ಯಾಕಂದರೆ ನೀವು ಯಾವುದೇ ಒಂದು ಸಕಿಂಗ್ ಪೆಸ್ಟ್ ಕಾಂಪ್ಲೆಕ್ಸ್ ಆಗಿರ್ಬೋದು ಅಥವಾ ಬೋಲ್ ವರ್ಮ್ಸ್ ಆಗಿರ್ಬೋದು, ಹತೋಟಿಗೆ ಬರ್ತಿಲ್ಲ ಅಂತ ಪದೇ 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 ಸ್ಪ್ರೇ ಮಾಡ್ತಾ ಇರ್ತೀರಿ.
ಎಲ್ಲರಿಗೂ ಬೆಳಗಿನ ಶುಭೋದಯ. ಕೃಷಿ ಮೇಳಕ್ಕೆ ಬಂದಿರುವ ನನ್ನ ಎಲ್ಲ ರೈತ ಬಾಂಧವರಿಗೆ ಸ್ವಾಗತ ಸುಸ್ವಾಗತ.
ಇದಕ್ಕೆ ಪರ್ಯಾಯ ನಾನು ಅನೇಕ ವಿಡಿಯೋಗಳಲ್ಲಿ ಹೇಳಿದೆ. ಯಾಕಂದರೆ ನೀವು ಅವೈಜ್ಞಾನಿಕವಾಗಿ ಸ್ಪ್ರೇ ಮಾಡಿರೋದ್ರಿಂದ ನಮ್ಮ ಪ್ರಕೃತಿನಲ್ಲಿ ಇದ್ದಂಥ ಪ್ರಿಡೇಟರ್ ಇನ್ಸೆಕ್ಟ್ಸ್ ಎಲ್ಲ ಹಾಳಾಗಿದ್ದಾವೆ.
ಭಾರತ್ ಸೂಪರ್ ಮಾರ್ಟ್ ಮತ್ತು ಫಾರೆಕ್ಸ್ ಟ್ರೇಡ್ ಟೆಕ್ನಾಲಜಿ ನಿಮ್ಮನ್ನು ವಿದೇಶಿ ಮಾರುಕಟ್ಟೆಗೆ ನೇರ ಸಂಪರ್ಕ.
ಸೊ ಅವುಗಳನ್ನ ಮತ್ತೆ ನಾವು ನಮ್ಮ ಬೆಳೆಗಳಲ್ಲಿ ಬಳಸಿದ್ದೇ ಆದರೆ ಈ ಕೀಟಗಳನ್ನ ಹತೋಟಿ ಮಾಡೋದಕ್ಕೆ ಸಹಾಯ ಆಗುತ್ತೆ ಅಂತ ಒಂದು ತಂತ್ರಜ್ಞಾನದ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀನಿ.
First come first serve opportunity. ಈಗಾಗಲೇ ಸಾವಿರದ ಐನೂರು ರೈತರು ರಿಜಿಸ್ಟರ್ ಆಗಿದ್ದಾರೆ.
ಮೇಡಮ್, ಇದು ಏನು, ಯಾವ್ಯಾವ ಕೀಟಗಳಿಗೆ ಬಳಸ್ಬೋದು, ಯಾವ ರೀತಿ ಬಳಸ್ಬೋದು ಅನ್ನೋದು.
ನಮ್ಮಲ್ಲಿ ಕೇವಲ ಎರಡು ಸಾವಿರ ರೈತರಿಗೆ ಮಾತ್ರ ಅವಕಾಶ. ನಿಮ್ಮ ಬೆಳೆಗೆ ಸೂಕ್ತ ಬೆಲೆ, ಎಕ್ಸ್ಪೋರ್ಟ್ ಮಾರುಕಟ್ಟೆಗೆ ನೇರ ಸಂಪರ್ಕ.
ಸರ್, ಇದು ನಾವು ಬಂದಿರೋ, ನಾವು ಸ್ಟಾಲ್ ಹಾಕಿರೋದು ಆ, ರಾಷ್ಟ್ರೀಯ ಕೀಟ ಸಂಸ್ಥಾನ್ ಬ್ಯೂರೋ ನಮ್ದು, National Bureau of Agricultural Insect Resource ಅಂತ ಬಂದಿದ್ದೀವಿ ನಾವು.
ಹೆಚ್ಚಿನ ಮಾಹಿತಿಗಾಗಿ way to food court Airtel ಸ್ಟಾಲ್ಗೆ visit ಮಾಡಬೇಕಂತ ವಿನಂತಿ.
ನಮ್ದು ಮೇನ್ ಮ್ಯಾಂಡೇಟ್ ಏನಂದ್ರೆ, ನಮ್ಮ ಕೀಟದಲ್ಲಿ ಆ, ತುಂಬಾ ತುಂಬಾ ಸಾರ ಹುಳ ಬರುತ್ತಲ್ವಾ, ಆ ಹುಳನೇ ಕೀಟನಾಶಕ ಬೇಡ ಅಂತ ಜೈವಿಕ ಕೀಟ ನಿಯಂತ್ರಣ ಮಾಡಿಕೊಂಡು ಹೆಂಗೆ ಇನ್ನೊಂದು ಕೀಟನ ಆ ತೊಟ್ಟಿ ಹೆಂಗೆ ಮಿತ್ರ ಮಿತ್ರ ಕೀಟ ಹೆಂಗೆ ಯೂಸ್ ಮಾಡ್ಬೋದು, ಆ ಕೀಟನ ರೋಗ ಮಾಡಿ ಹೆಂಗೆ ಸಾಯಿಸ್ಬೋದು ಅಂತ ಅದ್ರ ಬಗ್ಗೆ ನಾವು ರಿಸರ್ಚ್ ಮಾಡ್ತಾ ಇದೀವಿ.
ಒಳಗೆ ಬೇಡ, ಒಂದು ಕೀಟದಿಂದ ಇನ್ನೊಂದು ಕೀಟನ ಹತೋಟಿ ಮಾಡ್ತಕ್ಕಂಥದ್ದು. ಓಕೆ ಓಕೆ
ಈ ಕೆಲವೊಂದು ಪ್ರಾಡಕ್ಟ್ಸ್ ಡಿಸ್ಪ್ಲೇ ಮಾಡಿದೀವಿ.
ಓಕೆ
ಇದರಲ್ಲಿ ಏನಂದ್ರೆ ಸರ್, ಇದು ಪ್ರಿಡೇಟ್ರಿ ಮೈಟ್ಸ್ ಅಂತೀವಿ ನಾವು. ಪ್ರಿಡೇಟ್ರಿ ಮೈಟ್ಸ್ ಮತ್ಲಬ್ ನಮ್ಮ ಮೆಣಸು ಅರ್ಥ ಮಾಡ್ಕೊಳ್ಳಿ, ಇದು ಮೆಣಸಿನಕಾಯಿ ಪ್ರೊಟೆಕ್ಟ್ ಪಾಲಿಹೌಸ್ ಒಳಗಡೆ ಮಾಡಿದ್ರೆ ಅದರಲ್ಲಿ ಮೈಟ್ ಅಂತ ಒಂದು ಕೀಟ ಬರುತ್ತೆ. ಆ ಮೈಟ್ನೇ ಸಾಯಿಸಕ್ಕೆ ಪ್ರಿಡೇಟ್ರಿ ಮೈಟ್ಸ್ ಅಂತ ಒಂದು ಇದೆ. ಅಂಗ್ರೇಜಲ್ಲಿ ನಮ್ಮ ಪ್ರಿಡೇಟ್ರಿ ಮೈಟ್ಸ್ ಅಂತೀವಿ ನಾವು. ಇದು ನಾವು ಇದೇ ಜೊ ಪೀಟ್ ಒಳಗಡೆ ರಿಲೀಸ್ ಮಾಡಿಟ್ಟಿದ್ದೀವಿ. ಈ ಥರ ಓಪನ್ ಮಾಡಿ ಆ ಥರ ಸ್ಪ್ರಿಂಕಲ್ ಮಾಡಿದ್ರೆ ಈ ಮೈಟ್ಸ್ ಆಚೆ ಬಂದು ನಮ್ಮ ನಮ್ಮ ಆ, ಗಿಡಗಳ ಪ್ಲಾಂಟ್ ಮೇಲೆ ಸ್ಪ್ರೇ ಸ್ಪ್ರೇ ಮಾಡಬೇಕು.
ಗಿಡಗಳ ಮೇಲೆ, ಪ್ಲ್ಯಾಂಟ್ ವೆಜಿಟೇಷನ್ ಮೇಲೆ ಸ್ಪ್ರಿಂಕ್ಲ್ ಮಾಡೋದು ಇದನ್ನು ಮಾಡಬೇಕು. ಇದನ್ನು ಇದು ತಿಂದುಬಿಡುತ್ತೆ.
ಆ ಮೈಟ್ಸ್ನ ಹೋಗಿ ತಿನ್ಬಿಡುತ್ತೆ ತಿನ್ಬಿಡುತ್ತೆ.
ಸೊ ರಾಸಾಯನಿಕ ಸ್ಪ್ರೇ ಮಾಡ್ದಂಗೆ ಇದನ್ನು ಹತೋಟಿಯಾಗಿ ಮಾಡ್ಕೋಬೋದು.
ಇದು ಈಸಿ, ಎಸ್. ಅಂಡ್ ಇದು ಮಲ್ಟಿಪ್ಲೈ ಆಗುತ್ತೆ ಇರುತ್ತೆ ಇರುತ್ತೆ.
ಯಾವುದೇ ಮಲ್ಟಿಪ್ಲೈ ಆಗ್ತಾ ಹೋಗ್ತಾ ಇರುತ್ತೆ. ಓಕೆ ಓಕೆ ಯಾವ ಹಂತದಲ್ಲಿ ಬಳಸಬೇಕಿದು?
ಎಸ್ ಎಸ್ ಅದು ಒಂದು ಸರ್.
ಬೆಳೆ ಈಗ ಪ್ರಾರಂಭದ ಹಂತದಲ್ಲೇ ಬಳಸ್ಬೋದಾ? ಈಗ ಹದಿನೈದು ಇಪ್ಪತ್ತು ದಿವಸದ ಗಿಡ ಆಗಿರುತ್ತೆ, ನಮಗಿನ್ನೂ ಇನ್ಫೆಕ್ಷನ್ ಕಾಣಿಸ್ತಾ ಇರಲ್ಲ, ಆಗಲೂ ಬಳಸ್ಬೋದು.
ಸರ್, ಹಾಂ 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 ಇನ್ಫೆಸ್ಟೇಷನ್ ಇನ್ಫೆಸ್ಟೇಷನ್ ಇದೆಯಾ ಅಂತ ನೋಡಬೇಕು ಸರ್. ಏಕೆ ಏನಂದ್ರೆ ಫಾರ್ ಎಕ್ಸಾಂಪಲ್ ಈ ಮೆಣಸಿನಕಾಯಿ ಪಾಲಿಹೌಸ್ ಅಲ್ಲಿ ಮಾಡಿದ್ರೆ ಅದರಲ್ಲಿ ಥ್ರಿಪ್ಸ್ ಅಂತ ಒಂದು ಇದು ರೋಗ ಬರುತ್ತೆ.
ಓಕೆ ಓಕೆ ಹಾಂ, ಥ್ರಿಪ್ಸ್ ಬರುತ್ತೆ. ಓಕೆ
ಥ್ರಿಪ್ಸ್ನ ಆ ಎಲೆನೇ ತಗೊಂಡು ಇದರಲ್ಲಿ ಟ್ಯಾಪ್ ಮಾಡ್ಬೇಕು. ಈ ತರ ಟ್ಯಾಪ್ ಮಾಡಿದ್ರೆ ಗೊತ್ತಾಗುತ್ತೆ, ಥ್ರಿಪ್ಸ್ ಓಡೋಡುತ್ತೆ.
ಓಕೆ ಓಕೆ ಓಕೆ
then ಆದ್ಮೇಲೆ ಇಮಿಡಿಯೇಟ್ಲಿ ಇದು ಹೋಗಿ ರಿಲೀಸ್ ಮಾಡ್ಬೋದು ಈ ತರ.
ಇದು ಮೈಟ್ಸ್ಗೆ ನೀವು ಹೇಳಿದ್ದು, ಥ್ರಿಪ್ಸ್ಗೆ ಬೇರೆ ಏನು?
ಥ್ರಿಪ್ಸ್ಗೆ ಥ್ರಿಪ್ಸ್ಗೋಸ್ಕರ ಬರುತ್ತೆ ನೋಡಿ, mites for mites, broad mite and thrips ಮೂರ್ಗೂ ಉಪಯೋಗ ಆಗುತ್ತೆ.
ಹಾಂ, ಥ್ರಿಪ್ಸ್ ಮೂರಕ್ಕೂ ಹತೋಟಿ ಬರುತ್ತೆ ಇದು.
ಹಾಂ ಸರ್, ಹಾಂ ಸರ್, ಎಸ್.
ಓಕೆ, ಸೊ ಇದು ಎಲ್ಲಿ ಸಿಗುತ್ತೆ ರೈತರಿಗೆ ಬೇಕಂತಂದರೆ?
ಇದು ನಮಗೆ ಬೇಕಂತ ನಮ್ಮ ಬ್ಯೂರೋ ಅಲ್ಲಿ ಸಿಕ್ಕುತ್ತೆ ಸರ್.
ಓಕೆ, ಇಲ್ಲಿ ಇಲ್ಲಿ ಸಿಗುತ್ತೆ.
I C R N B I R.
Okay, ಬೇಕು
ನಮ್ಗೆ ಇಲ್ಲಿ ಕಾಲ್ ಮಾಡ್ಬೇಕು, ಇಲ್ಲಿ ಮೇಲ್ ಮಾಡಿದ್ರೆ, ಇಲ್ಲಿ ಕಾಲ್ ಮಾಡಿದ್ರೆ ಸಿಕ್ಬಿಡುತ್ತೆ ಸರ್.
ಸಿಗುತ್ತೆ ಇದು.
ಎಸ್, ನಮ್ಮ ಆಫೀಸ್ ಇರೋದು ಹೆಬ್ಬಾಲ್ ಸಿ ಬಿ I ಎದುರು ಕಡೆ ಎದುರು ಕಡೆ National Bureau of Agricultural Insect Resource ಅಲ್ಲಿ ಸಿಗ್ತದೆ.
ಸರ್ ಓಕೆ, ರೈಟ್. ಹೆಬ್ಬಾಳಲ್ಲಿ ಸಿ ಬಿ I ಎದುರುಗಡೆ ಇದೆ. Okay okay ಇದು ರಸ ಇರೋ ಕೀಟ ಸಕಿಂಗ್ ಪೆಸ್ಟ್ಗಾಯಿತು.
ಹಾಂ,
ಈ ಬೋಲ್ ವರ್ಮ್ಸ್ ಬರುತ್ತಲ್ಲ, ಅದಕ್ಕೆ ಏನಾದರೂ ಈಗ
ಬೋಲ್ ವಾರ್ಮ್ಸ್ ನಮ್ಮ ಕಡೆ ನಮ್ಮ ಹತ್ರ ಸ್ವಲ್ಪ ಫೆರಮೋನ್ಸ್ ಇದೆ ಸರ್, ಫೆರಮೋನ್ಸ್ ಇದೆ.
ಫೆರಮೋನ್ ಟ್ರಾಪ್ಸ್.
ಎಸ್,
ಓಕೆ, ಇದು ರೂಟ್ ಗ್ರಬ್ಸ್ ಬರುತ್ತಲ್ಲ, ಅದಕ್ಕೆ?
ರೂಟ್ ರೂಟ್ ಗ್ರಬ್ಸ್ಗೋಸ್ಕರ ನಮ್ಮ ಹತ್ರ ಒಂದು ಎಂಟೋಮೊಪಾಥೋಜೆನಿಕ್ ನೆಮಟೋಡ್ಸ್ ಅಂತ ಒಂದು ಫಾರ್ಮುಲೇಷನ್ ಇದೆ.
ಓಕೆ,
ಇದನ್ನ white grub, mean root grubs, white grub use ಮಾಡ್ಬೋದು. Like sugar cane white grubs ಇದೆಯಲ್ವಾ ಸರ್, ಅದಕ್ಕೂ ಯೂಸ್ ಮಾಡ್ಬೋದು.
okay, ಹಾಂ ಹಾಂ ಓಕೆ
ಜೋಳದಲ್ಲಿ ಫಾಲ್ ಆರ್ಮಿ ವಾಮ್ ಅದಕ್ಕೂ ಯೂಸ್ ಮಾಡ್ಬೋದು.
ಹಾಂ, ಯಾವ ರೀತಿ ಬಳಸೋದು ಈಗ ಜೋಳದಲ್ಲಿ ಯಾವ ರೀತಿ ಇದನ್ನು ಬಳಸೋದು?
ಮೀನ್ಸ್ ಫೋಲಿಯರ್ ಅಪ್ಲಿಕೇಶನ್, ಜೋಳದಲ್ಲಿ ಫೋಲಿಯರ್ ಅಪ್ಲಿಕೇಶನ್
ಫೋಲಿಯರ್. ಸೊ ಈ ಫಾರ್ಮುಲೇಷನ್ ನಿಮ್ಮ ಕಡೆ ಸಿಗುತ್ತೆ.
ಸಿಗುತ್ತೆ. ಎಸ್,
ಯಾವ ಅಳತೆನಲ್ಲಿ ಬಳಸ್ಬೇಕು ಇದನ್ನು?
ಸರ್, ಮತ್ಲಬ್ ಡೋಸೇಜ್ ಅವ್ರು ಹೇಳ್ತಾರೆ sir.
ಡೋಸೇಜ್.
Doctor Jagadish Patil, doctor Nagesh ಅಂತ ಇದ್ದಾರೆ, ಅವ್ರು ಅಲ್ಲಿ ಹೋದಾಗ ಹೇಳ್ಕೊಂಡು ಇರ್ತಾರೆ.
ಓಕೆ, ಅಲ್ಲಿ ಹೋದಾಗ ರೈತರಿಗೆ ಮಾಹಿತಿ ಕೊಡ್ತಾರೆ ಯಾವ ರೀತಿ ಬಳಸಬೇಕು ಅನ್ನೋದು.
ಎಸ್, ಇಲ್ಲಿ ಒಂದು ಲಿಸ್ಟ್ ಇದೆ ಸರ್, ಇದು ಒಂದು ನೋಡ್ಕೊಳ್ಳಿ.
ಓಕೆ,
ಯಾವುದು ಯಾವ್ದು ಯಾವ್ದಕ್ಕೆ ಯಾವ್ದು ಯಾವ್ದು ಸೈಂಟಿಸ್ಟ್ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಲಿಸ್ಟ್ ಇದೆ.
ಒಂದು ಫೋಟೋ. ಓಕೆ, ರೈತರು ಇವ್ರನ್ನ ಸಂಪರ್ಕ ಮಾಡಿ ಮಾಹಿತಿ ಪಡ್ಕೊಂಡು ರಾಸಾಯನಿಕ ಬಳಸ್ತೇನೆ ಕೀಟಗಳನ್ನ ಹತೋಟಿ ಮಾಡ್ಕೋಬೋದಲ್ವಾ?
ಅದನ್ನ ಬಿಟ್ಟು ಮಾಹಿತಿ. ಎಸ್ ಎಸ್ ಹಾಂ ಸರ್, ನಮ್ಮ ಹತ್ರ ಇನ್ನೊಂದಿದೆ ಸರ್. ನಮ್ಮ ಹತ್ರ ಮಧುಮಕ್ಕಿ ಪಾಲನ್ ಮಧುಮಕ್ಕಿ ಪಾಲನ್ ಮತ್ತೆ ನಸುರು ಜೇನ್ ಇದೆ ಅಲ್ವಾ?
ಓಕೆ, ಹಾಂ,
ನಸುರು ಜೇನ್ ಮೀನ್ಸ್ ಕಾಸ್ಟ್ಲಿಯೆಸ್ಟ್ ಹನಿ.
okay
ಅದ್ರ ಬಗ್ಗೆ ನಾವು ತುಂಬಾ ಟ್ರೈನಿಂಗ್ ಕೊಡ್ತಾ ಇದೀವಿ ನಮ್ಮ ಬ್ಯೂರೋ ಅಲ್ಲಿ.
okay okay right,
ನಮ್ಮ ಹತ್ರ ಕಾಲೋನಿನೂ ಸಿಕ್ಕುತ್ತೆ, ಟ್ರೈನಿಂಗ್ನು ಮಾಡ್ಬೋದು ರೈತರು ಬಂದ್ರೆ.
ಓಕೆ
ಎಸ್, ಇದು ಒಂದಿದೆ ಸರ್. ಎಸ್, ಇದು ಬಿಟ್ಟು ಸರ್ ನಮ್ಮ ಹತ್ರ ಕರಿ ಸೈನಿಕ ಹುಳ ಅಂತ ಒಂದಿದೆ.
ಓಕೆ
ಕರಿ ಸೈನಿಕ ಹುಳ ಅಂತ suppose vegetable waste, kitchen waste ಇದ್ರೆ ಅದರಲ್ಲಿ ಈ ಹುಳಾನ ರಿಲೀಸ್ ಮಾಡಿಬಿಟ್ರೆ ಆ ವೇಸ್ಟ್ನ ಫುಲ್ ತಿನ್ನು ಇದು ಗೊಬ್ಬರ ಮಾಡಿಬಿಡುತ್ತೆ ಈ ಥರ.
ಹಾಂ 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 ಓಕೆ, ಗೊಬ್ಬರ ಮಾಡಿಬಿಡ್ತದೆ.
ಎಸ್, ಇದು ಒಂದು ಟೆಕ್ನಾಲಜಿ ಮಾಡ್ತಾ ಇದೀವಿ ನಾವು.
ಓಕೆ ಓಕೆ. ಸೊ ಗಾರ್ಬೇಜು ಗಲೀಜು ಮಾಡ್ಕೊಳ್ದಂಗೆ ನಾವು ಗೊಬ್ಬರ ಆಗಿ ಬದಲಾಯಿಸ್ಕೋಬೋದು ಇವುಗಳನ್ನ ಬಳಸಿ.
ಹಾಂ ಸರ್, ಹಾಂ G sir. Yes sir, yes sir, yes.
ಇದು ಮೆಟರೈಸಮ್ ಅನಿಸ್ಪೋಲೆ ಇದೆಯಲ್ಲ, ಇದು ನೆಮಟೋಡ್ಸ್ಗೆ ಕೆಲಸ ಮಾಡ್ಬೋದಾ ಅಥವಾ ಗ್ರಬ್ಸ್ಗೆ?
ಇದು ಗ್ರಬ್ಸ್ ಕೆಲಸ ಮಾಡ್ಬೋದು, ಗ್ರಬ್ಸ್ ಕೆಲಸ ಮಾಡ್ಬೋದು.
ಗ್ರಬ್ಸ್ಗೆ ಕೆಲಸ ಮಾಡುತ್ತೆ.
ಎಸ್, ಮೆಟರೇಸಿಯಂ.
ಓಕೆ,
ಮತ್ತೆ ಇದೆಲ್ಲ ನಮ್ಮ ಮಿತ್ರ ಕೀಟ ಸರ್.
ಮಿತ್ರ ಕೀಟಗಳಿವು.
ಮತ್ಲಬ್ ಮಿತ್ರ ಕೀಟಗಳು ಇದೆಲ್ಲ ಲೈಕ್ ತೆಂಗಿನ ಮರಕ್ಕೋಸ್ಕರ ಇದು ಮೀನ್ಸ್ ಜೋಳದಲ್ಲಿ ಇದು ರಿಲೀಸ್ ಮಾಡ್ಬೋದು, ರೈಸಲ್ಲಿ ರಿಲೀಸ್ ಮಾಡ್ಬೋದು, ಮತ್ತೆ ಏಫಿಡ್ಸ್ ಮೇಲ್ ಬಗ್ಸ್ ಬಂದ್ರೆ ರಿಲೀಸ್ ಮಾಡ್ಬೋದು.
Okay okay ಓಕೆ okay
ಈ ಥರ ಈ ಮಿತ್ರ ಕೀಟನೇ ನಮ್ಮ ಹತ್ರ ಒಂದು ಲಿರು ಅಂತ ಇದೆ ಸರ್, ಲೈವ್ ಇನ್ಸೆಕ್ಟ್ ರೆಪಾಸಿಟರಿ ಅಂತ ಒಂದು Live insect multiply ಮಾಡ್ತಾ ಇದ್ದೀವಿ.
okay. ಇದು ಮೊಟ್ಟೆಗಳ ಈ ಶೀಟಲ್ಲಿ ಮೊಟ್ಟೆಗಳಿದೆ.
ಇದು ಮೊಟ್ಟೆಗಳು ಸರ್, ಇದೆಲ್ಲ ಮೊಟ್ಟೆಗಳು. ಎಸ್,
ಸೊ ನಾವು ಬೆಳೆನಲ್ಲಿ ತಗೊಂಡೋಗಿ ಇದನ್ನು
ಹಾ, ಇದು ಸಿಂಪ್ಲಿ ಕಟ್ ಮಾಡಿ ರಿಲೀಸ್ ಮಾಡ್ಬೋದು.
Release ಮಾಡ್ಬೋದು.
ಗೇತೆಯಲ್ಲಿ ಬಿಟ್ಟರೆ ಸಾಕು, ಅದು ರಿಲೀಸ್ ಆಗುತ್ತೆ.
ಓಕೆ ಓಕೆ ರೈಟ್.
ಎಸ್, ಇದೆಲ್ಲ ನಾವು ಇಂಡಿಯಾ ಫುಲ್ ಸಪ್ಲೈ ಮಾಡ್ತಾ ಇದ್ದೀವಿ ಸರ್.
ಓಕೆ, ಎಲ್ಲದನ್ನು.
ಎಸ್ ಎಸ್,
ಸೊ ಇದಕ್ಕೆ ಬೆಲೆ ನಿಗದಿ ಮಾಡಿರ್ತಾರೆ, ಇಷ್ಟು ರೇಟ್ ಇರ್ತದೆ, ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಈ ಪ್ರತಿಯೊಂದು ಒಂದು ರೇಟ್ ಇದೆ ಸರ್, ಅದು ಅವ್ರ ಹತ್ರ ಮಾತಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಎಸ್,
ಓಕೆ, ಸೊ ನಾವು ತೋರಿಸಿದ ನಂಬರ್ಗಳಿಗೆ ಕಾಲ್ ಮಾಡಿ ರೈತರು ಅವ್ರನ್ನ ಭೇಟಿಯಾಗಿ ಇದನ್ನು ಪಡ್ಕೋಬೋದಲ್ವ ಮಾಹಿತಿ?
ಕನ್ಸರ್ನ್ ಸೈಂಟಿಸ್ಟ್ ಮಾತಾಡಬೇಕು sir. Yes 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 sir, yes yes,
Okay madam, thank you madam, thank you very.
thank you.